ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ, Aaron ಕಂಪನಿ ಪ್ರತಿ ಪ್ರತಿನಿಧಿ. ಇವತ್ತು ನಾನು ಮತ್ತು ರಿಜ್ವಾನ್ ಶೇಖ್ ಸರ್ ಪಂಡರ್ಪುರ್ ಅಲ್ಲಿ ಮಾಶಿರಸ್ ಇಲ್ಲಿ
ತಂದೂವಾಡಿ
ತಂದೂವಾಡಿ ಊರದಲ್ಲಿ ರಾಜೇಂದ್ರ ದೇಶ್ಮುಖ್ ಇವರ ಸರ್ ತೋಟದಲ್ಲಿ ನಾವು ಬಂದಿದ್ದೇವೆ. ಅವರು ಈಗ ಪ್ರೆಸೆಂಟ್ ಅವೈಲೇಬಲ್ ಇಲ್ಲಿ ಇಲ್ಲ, ಒಂದು ಕೆಲಸದ ಸಲಿಂದ ಹೊರಗಡೆ ಅದಾರೆ. ಈ ಪ್ಲಾಟದ ಮೇಲೆ ನಮ್ಮದು ಏರಾನ್ದು ಟೋಟಲಿ ಟ್ರೀಟ್ಮೆಂಟ್ ಈ ಪ್ಲಾಟಿಗೆ ನಾವು ಡ್ರ್ಯಾಗನ್ ಫ್ರೂಟ್ಸ್ಗೆ ಕೊಟ್ಟಿದ್ದೇವೆ. ಈ ಡ್ರ್ಯಾಗನ್ ಫ್ರೂಟ್ಸ್ಗೆ ಟೋಟಲ್ ಟ್ರೀಟ್ಮೆಂಟ್ ಕೊಟ್ಟದ ಬಳಿಕ ಏನೇನು ರಿಸಲ್ಟ್ಸ್ ಬಂದವು ಇಲ್ಲಿ ನಾವು ನೋಡುತ್ತೇವೆ. ಫುಲ್ ಸೆಟ್ಟಿಂಗ್ ಒಳಗೆ ಐತೆ ಇದು ನೋಡಿ. ಈಗ ಇದು ಸೆಟ್ ಆಗೈತಿ, ಹೂವು ಇದು ಬಾಡ್ಲಿಕ್ಕೆ ಚಾಲೂ ಐತಂತ್ರಿ, ಕಾಯಿ ತೆಳಗೆ ಸೆಟ್ ಆಗ್ಲತ್ತೈತಿ. ಹೀಗೆ ನೋಡಿ, ಇದು ಹೂವು ಹೀಗೆ ಬಾಡೋಗೈತಿ, ಅಂದರೆ ಇಲ್ಲಿ ಕಾಯಿ ಸೆಟ್ ಆಗೋಗೈತಿ. ಈಗ ನಾವು ಪೂರ್ತಿ ನೋಡ್ತೇವೆ, ಇಲ್ಲಿ ಒಂದೊಂದು ಕಾಯಿ ಸೈಜಿಂಗ್ ಹೆಂಗೆ ಆಗ್ಲತ್ತವೆ. ಈಗ ನೋಡಿ ಪೂರ್ತಿ ನೋಡಿ, ಇವು ಪೂರ್ತಿ ಸೆಟ್ಟಿಂಗ್ದಾಗ ಐತಿ ಪ್ಲಾಟು ನೋಡಿ, ಇದು ಸೆಟ್ ಆಗೈತಿ ನೋಡಿ. ಇಲ್ಲಿ ಪೂರ್ತಿ ಸೆಟ್ಟಿಂಗ್ ನೋಡಿ ಯಾವ ಥರ ಸೆಟ್ಟಿಂಗ್ ಅದ. ಮತ್ತು ಫುಲ್ಲ ಹೂವು ಫುಲ್ ಸೆಟ್ಟಿಂಗ್ ಒಳಗೆ ಈ ತೋಟ ಐತೆ. ಈ ಟೋಟಲ್ ತೋಟಕ್ಕೆ ನಮ್ಮ ಟ್ರೀಟ್ಮೆಂಟ್ ಬಳಕೆ ಆಗೈತಿ. ಸ್ಟೆಪ್ ಬೈ ಸ್ಟೆಪ್ ನಮ್ಮ ಟ್ರೀಟ್ಮೆಂಟ್ ಇದಕ್ಕೆ ಕೊಟ್ಟಿದ್ದೆವು. ಇದು ಹೂವು ಮತ್ತು ಇದು ಏಳು ಎಕರೆ ತೋಟ ಐತಿ. ಇವ್ರ ಪೇರುದಲ್ಲಿ ಲಾಸ್ಟ್ ಟೈಮ್ ನಾವು ಇದು ನೋಡಿದ್ದೇವೆ, ಅಲ್ಲಿ ಭೀ ನಂಬರ್ ಒನ್ ಸೆಟ್ಟಿಂಗ್ ಐತೆ. ಈಗ ಸೀತಾಫಳಕ್ಕೆ ಸ ನಾವು ಈ ಕಡೆ ಟ್ರೀಟ್ಮೆಂಟ್ ಚಾಲೂ ಮಾಡ್ಲತ್ತೀವಿ. ಸೀತಾಫಲ ತೋಟ ಅಲ್ಲಿ ಐತಿ ನೋಡಿ, ಸೀತಾಫಲ ಭೀ ಯಾ ಯಾವ ಥರ ಡೆವಲಪ್ಮೆಂಟ್ ಐತಿ, ಅದಕ್ಕೆ ಟ್ರೀಟ್ಮೆಂಟ್ ಚಾಲೂ ಮಾಡಿದ್ದೇವೆ. ಹೀಗೆ ಈ ಥರ ಇವರು ಇಲ್ಲಿ ದೊಡ್ಡ ವ್ಯಕ್ತಿ ಅದಾರೆ ಈ ಊರದಲ್ಲಿ. ಒಂದು ಮೂವತ್ತು ಎಕರೆ ಇವ್ರದ್ದು ಟೋಟಲ್ ಫ್ರೂಟ್ಸ್ ಮೇಲೆ ಕೆಲಸ ಐತೆ. ಮತ್ತು ಈಗ ಅವರು ಪೇರು ಹಚ್ಲತ್ತಾರೆ. ಇನ್ನ ಒಂದು ಐದು ಎಕರೆ ನಮ್ಮ ಟ್ರೀಟ್ಮೆಂಟ್ ಮೇಲೆ ಪೇರುದು ಅವ್ರು ಲಾಗಣ ಮಾಡ್ಲತ್ತಾರೆ. ಅದ್ರ ಸಂಬಂಧ ಬಿಜಿ ಇರೋದ್ರಿಂದ ಅವ್ರು ನಮ್ಮ ಜೊತೆ ಇವತ್ತು ಇಲ್ಲ. ಬಟ್ ನಾವು ನೋಡ್ಬೋದು ಯಾವ ಥರ ಪ್ಲಾಟ್ ಒಂದೇ ಲೆವೆಲ್ ಗ್ರೀನರಿ ಸೆಟ್ಟಿಂಗ್ ಯಾವ ಥರ ಐತೆ. ಈ ಥರ Aaron ಕಂಪನಿದು ಟ್ರೀಟ್ಮೆಂಟ್ ಯಾರ್ಯಾರು ಬಳಕೆ ಮಾಡ್ಯಾರೆ ಎಲ್ಲ ಕಡೆಗೆ ಈ ಲೆವೆಲ್ ಪ್ಲಾಟ್ಗಳು ಡೆವಲಪ್ಮೆಂಟ್ ಅದಾವೆ. ಈ ರಿಸಲ್ಟ್ಸ್ ನೋಡ್ಕಿಸಿಂದ ಅವ್ರು ನಮಗೆ ಇವತ್ತು ಆರ್ಡರ್ ಸಂಬಂಧ ಬಾತ್ ಹೇಳಿದ್ರು. ಅವ್ರು ಬರ್ಲಿಕ್ಕೆ ನಾವು ಒಂದು ಸ್ವಲ್ಪ ಟೈಮ್ ಐತಿ, ಅಟ್ಟ ತನಕ ನಾವು ಇದು ವಿಡಿಯೋ ಮಾಡಿದ್ದೇವೆ. ನೋಡಿ, ಯಾರಿಗೆ ಈ ಥರ ರಿಸಲ್ಟ್ಸ್ ಬೇಕಾಗೈತೆ ಅವರು Aaron ಪ್ರಾಡಕ್ಟ್ಸ್ ಒಂದು ಸಲ ಬಳಕೆ ಮಾಡಿ ನೋಡಬೇಕು. ಇದು ನನ್ನ ಅನಿಸಿಕೆ. ಧನ್ಯವಾದಗಳು.